ಪಾರ್ಥ,
ಕರ್ಣ,
ಹದಿನಾರು ದಿವಸಗಳ ಯುದ್ಧ ಮುಗಿದು ಹೋಯಿತು.
ಹಾ
ಹದಿನೇಳನೆಯ ದಿವಸದ ಯುದ್ಧದಲ್ಲಿಯೂ ಅರ್ಧ ದಿವಸ ಮುಗಿಯುತ್ತಾ ಬಂತು.
ಹಾ ಹಾ
ಇಷ್ಟಾದರೂ ನಿನ್ನನ್ನು ಸಮರ್ಥನೆ ಮಾಡಿಕೊಳ್ಳಿಕ್ಕೆ ಇಷ್ಟೆಲ್ಲ ಹೊಡಚಾಡಬೇಕಾಗ್ತದಲ್ವ?
ಹಾ
ಏ ಸ್ವಪಕ್ಷ ಸಮರ್ಥನೆ, ಪರಪಕ್ಷದ ನಿಂದನೆ ಸಾಮಾನ್ಯವಾಗಿ ಪ್ರಪಂಚದಲ್ಲಿ ನಾವು ಕಾಣ್ತೇವೆ.
ಹಾ ಹಾ ಹಾ
ಇಲ್ಲದೇ ಇದ್ರೆ ಅವರು ಅಭಿರುಚಿ ರಹಿತರು ಅನ್ನುವ ಹಾಗೆ ಇತರರು ಶಿರೋನಾಮೆಯನ್ನು ಹಾಕಿಬಿಡ್ತಾರೆ.
ಅಲ್ವೇ?
ಯಾರನ್ನೇ ನಾವು ಬೆಂಬಲಿಸಿ ನಿಲ್ಲಿ, ಯಾಕೆ ಬೆಂಬಲಿಸಿದ್ದೇವೆ ಅನ್ನುವುದಕ್ಕೆ ನಮ್ಮ ಆತ್ಮಸಾಕ್ಷಿಯಲ್ಲಾದರೂ ಒಂದು ಉತ್ತರ ಬೇಡುವ.
ಆ ಹೌದು.
ಊರಿನವರದ್ದು ಬೇಡಪ್ಪ, ಊರಿನವರನ್ನು ಸಮಾಧಾನ ಮಾಡಿ ಬದುಕಲಿಕ್ಕೆ ಆಗುವುದಿಲ್ಲ ಪ್ರಪಂಚದಲ್ಲಿ.
ಆ ಆ
ಈಗ ಪಾಂಡವರನ್ನು ಆಕ್ಷೇಪ ಮಾಡುವ ಮಂದಿಗಳಿಲ್ವ ಪ್ರಪಂಚದಲ್ಲಿ?
ಧಾರಾಳ ಇದ್ದಾರೆ.
ಇದ್ದಾರಲ್ಲ, ಹೆಚ್ಚೇ ಇದ್ದಾರೆ, ಅನುಸರಿಸುವವರು ಕಡಿಮೆ ಇರುವುದು.
ಆ
ಇಲ್ಲದಿದ್ದರೆ ಇಲ್ಲಿ ಹನ್ನೊಂದು ಅಕ್ಷೋಹಿಣಿ, ಅಲ್ಲಿ ಏಳು ಅಕ್ಷೋಹಿಣಿ ಆಗುತ್ತಿರಲಿಲ್ಲ.
ಆ
ಈಗ ಅನುಸರಿಸಿ ನಿಲ್ಲೋರು ನಿಮಗೆ ಹೆಚ್ಚು ಬರಬೇಕಿತ್ತಲ್ಲ.
ಆ ಆ
ಅದರ ಅರ್ಥ ಪ್ರಪಂಚದಲ್ಲಿ ಆಕ್ಷೇಪಗಳು ಅನೇಕ ಉಂಟು ಅನ್ನುವುದರಿಂದ ಒಬ್ಬಾತನ ಪ್ರತಿಭೆ ಕುಂಠಿತ ಆಗುತ್ತದೆ ಅಂತಲೂ ಅಲ್ಲ.
ಆ ಆ
ಅನುಸರಿಸಿ ಬಹಳ ಮಂದಿಗಳು ನಿಂತರು ಅನ್ನುವುದರಿಂದ ಯಾವನು ನಾಯಕನಿದ್ದಾನ ಅವನನ್ನು ಸರ್ವಥಾ ಎಲ್ಲರೂ ಅಂಗೀಕರಿಸಿದ್ದಾರೆ ಅಂತಲೂ ಅರ್ಥ ಅಲ್ಲ.
ಹ್ಮ್ ಹ್ಮ್
ಬೇರೆ ಬೇರೆ ಉದ್ದೇಶಗಳಿಗೆ ಬೇಕಾಗಿ, ಯಾಕೆಂದರೆ ಲೋಕ ವ್ಯವಹಾರ ಅವರವರ ಲಾಭಕ್ಕೆ ಬೇಕಾಗಿ ಅವರ ಮೂಗಿನ ನೇರಕ್ಕೆ ನೋಡುವುದೇ ಹೊರತು ಇನ್ನೊಬ್ಬನ ಲಾಭವನ್ನು ಪ್ರಾಮಾಣಿಕವಾಗಿ ನೋಡ್ತಾರೆ ಅನ್ನುವುದಕ್ಕೆ ಯಾವ ನಿರ್ಣಯವೂ ಇಲ್ಲ.
ಹ್ಮ್ ಹ್ಮ್ ಆ ಆ
ಏನೋ ಒಂದು ಸುದ್ದಿ ಬಂತು ನಮಗೀಗೀಗ, ರಣಕ್ಷೇತ್ರದಿಂದ ಒಮ್ಮೆ ನೀನು ಶಿಬಿರಕ್ಕೆ ಹೋದಿಯಂತೆ, ಆಮೇಲೆ ಅಲ್ಲಿಂದ ಮರಳಿತ್ಲಾಗಿ ಬಂದಿ.
ಏನು? ಹೌದು. ಆ
ಈಗ ಶಿಬಿರಕ್ಕೆ ಹೋಗಬೇಕಾದ ಸನ್ನಿವೇಶ ಬಂದದ್ದು ಯಾಕೆ?
ಆ
ಅಲ್ಲಿಂದ ಮರಳಿ ಬರುವಾಗ ನಿನ್ನಲ್ಲಿ ಆವೇಶ ತುಂಬಿದ್ಯಾಕೆ?
ಆ
ಇದೆಲ್ಲವನ್ನು ಗಮನಿಸಿದರೆ ಸ್ಪಷ್ಟ ಆಗುತ್ತದೆ.
ಆ
ನಮ್ಮ ನಮ್ಮ ಮೂಗಿನ ನೇರಕ್ಕೆ ನೋಡುವ ಕಾಲಕ್ಕೆ ಅಣ್ಣ, ತಮ್ಮ, ಬಂಧು ಬಳಗ, ತಂದೆ ತಾಯಿ ಯಾವ ಸಂಬಂಧವೂ ಪ್ರಧಾನ ಆಗುವುದಿಲ್ಲ.
ಆ ಆ ಹ್ಮ್
ಈ ಪ್ರಪಂಚದ ನ್ಯಾಯ ಹಾಗೆ. ಅವರವರ ಮೂಗಿನ ನೇರಕ್ಕೆ ನೋಡುವಂತಹ ಸ್ವಭಾವ ಜಾಗೃತ ಆಗುವುದು.
ಹ್ಮ್ ಆ ಹಾ
ಉಪಯುಕ್ತತೆ, ಅನುಪಯುಕ್ತತೆ ಇದನ್ನೆಲ್ಲ ತೀರ್ಮಾನಿಸುವುದಕ್ಕೆ ಇತರರ ವಿಷಯದಲ್ಲಿ ನಮಗೆ ಬಹಳ ಸುಲಭ.
ಹಾ ಹಾ
ಈಗ ನನಗೂ ಆಕ್ಷೇಪ ಮಾಡುವುದು, ಅರ್ಜುನನಿಗೆ ಅದು ಮಾಡಬೇಕಿತ್ತು, ಧರ್ಮರಾಯನಿಗೆ ಇದು ಮಾಡಬೇಕಿತ್ತು, ಭೀಮ ಹಾಗೆ ನಡೆಯಬೇಕಿತ್ತು, ಕೇಳಲಿಕ್ಕೆ ಬರ್ತದೆ, ಅದೆಲ್ಲ ಪ್ರಶ್ನೆ.
ಹಾ
ಉಪಯುಕ್ತತೆ ಅನುಪಯುಕ್ತತೆಯನ್ನು ನಿರ್ಣಯಿಸಿಕೊಳ್ಳಬೇಕಾದವ ಯಾರು?
ಹಾ
ಕೇವಲ ಪ್ರಪಂಚದ ಸಹಾನುಭೂತಿಯಿಂದ ಬದುಕಲ್ವಲ್ಲ, ಪುರುಷಾಯತ್ತವಾದಂತಹ ಪ್ರಯತ್ನದಲ್ಲಿ ವಿಶ್ವಾಸವನ್ನಿರಿಸಿದವನಿಗೆ ಅನುಕಂಪದ ದೃಷ್ಟಿಯಲ್ಲಿ ಬದುಕನ್ನು ಸ್ವೀಕರಿಸಬೇಕು ಅನ್ನುವಂತಹ ಮನಸ್ಥಿತಿ ಉಂಟಾಗುವುದಕ್ಕಿಲ್ಲ.
ಹಾ ಹಾ
ಉಂಟಾದರೆ ಅವನ ಪುರುಷ ಪ್ರಯತ್ನಕ್ಕೆ ಅವ ಮೌಲ್ಯ ಕಲ್ಪಿಸಲಿಲ್ಲ ಅಂತ ಆಗುತ್ತದೆ.
ಹ್ಮ್ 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 ಹ್ಮ್
ದ್ವೇಷ, ವಿದ್ವೇಷ, ವಿರೋಧ, ವೈಷಮ್ಯ ಈ ಪ್ರಪಂಚದಲ್ಲಿ ಸ್ವಾಭಾವಿಕವಾಗಿರ್ತದೆ.
ಹ್ಮ್
ಸರಳವಾದಂತಹ ಎರಡು ರೇಖೆಗಳು ಸಮಾನಾಂತರವಾದಂತಹ ದೂರದಲ್ಲಿ ಎಳೆಯಲ್ಪಟ್ಟರೆ ಪರಸ್ಪರ ವಿರೋಧವಾಗಿ ಸಂಧಿಸುವ ಅಪಾಯ ಇಲ್ಲ.
ಹಾ ಹಾ
ಆದರೆ ಅದೇ ರೇಖೆಯನ್ನು ಪರಸ್ಪರ ವಿಮುಖವಾಗಿ ಅಥವಾ ಮುಖಾಮುಖಿಯಾಗಿ ನಾವು ಸೇರಿಸುವುದಕ್ಕೆ ಪ್ರಯತ್ನಿಸಿದರೆ ಆ ಕಾಲದಲ್ಲಿ ಸಂಘರ್ಷ ಸಾಧ್ಯವಾಗಿಯೇ ಆಗುತ್ತದೆ.
ಹಾ ಸಂಧಿಸಿ ಹೌದು.
ಅದು ಯಾರ ದೋಷವೂ ಅಲ್ಲ, ಪ್ರಕೃತಿಯ ಸಹಜವಾದಂತಹ ಸ್ವಭಾವ
ಹಾಂ ಹಾಂ. ಗಣಿತದ ಸೂತ್ರವೇ ಅದು, ಬಾಳ ಗಣಿತದ ಸೂತ್ರ.
ಅಲ್ವಾ?
ಆ ಆ ಆ
ಆಕಾಂಕ್ಷೆ ಜೀವನದಲ್ಲಿ ಬೇಕು, ಇಲ್ಲದಿದ್ರೆ ನಿತ್ಯ ನೀರಾಗಿ ಹೋದೀತು ಜೀವನ.
ಹಾ ಹಾ
ಮಹತ್ವಾಕಾಂಕ್ಷೆ ಕ್ಷತ್ರಿಯತ್ವಕ್ಕೆ ಭೂಷಣ, ಕ್ಷತ್ರಿಯತ್ವಕ್ಕೆ ಭೂಷಣ.
ಹಾ ಹಾ ಆ ಆ ಆ
ಯಾರೂ ಕ್ಷತ್ರಿಯ, ಹುಟ್ಟಿನಿಂದ ಕ್ಷತ್ರಿಯನೋ, ವರ್ಚಸ್ಸಿನಿಂದ ಕ್ಷತ್ರಿಯನೋ, ಗುಣಕರ್ಮಗಳಿಂದ ಕ್ಷತ್ರಿಯನೋ, ಇದನ್ನೆಲ್ಲ ವಿಮರ್ಶಿಸುವ ಮಟ್ಟವನ್ನು ದಾಟಿ ನಿಂತ ಕಾಲ ಇದು.
ಆ ಹೌದಪ್ಪ.
ನಿನಗೆ ಮೊನ್ನೆ ಮೊನ್ನೆ ಉಪದೇಶ ಆಯಿತು ಅಂತಲ್ಲ ನಮಗೆ ಸುದ್ದಿ.
ಆ
ಅವರವರ ಗುಣಕರ್ಮ ಸ್ವಭಾವಗಳಿಗೆ ಅನುಸಾರವಾಗಿ ಜಾತಿ ನಿರ್ಣಯ ಆಗುತ್ತದೆ.
ಹಾ
ಹಾಗಿದ್ರೆ ಹುಟ್ಟಿನಿಂದ ಯಾವನೂ ಅಲ್ಲ ಅಲ್ಲ, ಶಾಸ್ತ್ರ ಅದನ್ನು ಮೊದಲೇ ಸಾರ್ತದೆ.
ಆ ಆ
ಜನ್ಮಣ ಜಾಯತೆ ಜಂತುಹು, ಜನ್ಮದಿಂದ ಪ್ರತಿಯೊಬ್ಬನೂ ಜಂತುವೆ, ಸಂಸ್ಕಾರದ ಮೂಲಕವಾಗಿ ಆಮೇಲೆ ನಿರ್ಣಯ ಆಗುತ್ತದೆ.
ಆ ಆ ಆ ಹೇಗೆ
ಹಾಗಿದ್ರೆ ಹೇಗೆ ಸಂಸ್ಕಾರ, ಯಾವ ಯಾವನಿಗೆ ಯಾವ್ಯಾವುದರ ಕುರಿತಾದ ಅಭಿರುಚಿ ಇದೆ ಅದಕ್ಕನುಸಾರವಾಗಿ ಮುನ್ನಡೆಯುತ್ತದೆ.
ಹಾ ಹ್ಮ್
ಪೂರ್ವಕಾಲದಲ್ಲಿ ಇದ್ದದ್ದೇ ಹಾಗಂತೆ.
ಹಾ
ಯಾವನು ಬ್ರಾಹ್ಮಣ, ಯಾವನು ಬ್ರಾಹ್ಮಣತ್ವದ ಸಲ್ಲಕ್ಷಣಗಳನ್ನು ಮೈಗೂಡಿಸಿಕೊಂಡ ಅವನು ಬ್ರಾಹ್ಮಣ.
ಹಾ
ಯಾವನು ದೇಶ ಆಳುವಂತಹ ವರ್ಚಸ್ಸನ್ನು ಹೊಂದಿದ ಅವ ಕ್ಷತ್ರಿಯ.
ಹ್ಮ್ ಹ್ಮ್
ಹೀಗೆ ನಿರ್ಣಯಿಸಲ್ಪಟ್ಟದ್ದು. ಕಾಲ ಸಾಯುತ್ತಾ ಸಾಗಿದ ಹಾಗೆ, ಬದುಕು ಮುಂದುವರಿದ ಹಾಗೆ ಏನಾಯಿತು ಕೇಳಿದರೆ, ಅರಸನ ಮಗ ಕಶ್ ಕ್ಷತ್ರಿಯನೇ ಆದ.
ಹಾ ಹ್ಮ್ ಹೌದು
ಬ್ರಾಹ್ಮಣೋತ್ತಮದಿಂದ ಪ್ರಪಂಚದಲ್ಲಿ ಗುರುತಿಸಲ್ಪಟ್ಟವರ ಮಕ್ಕಳು ಬ್ರಾಹ್ಮಣರಾದರು, ವ್ಯಾಪಾರ ಮಾಡುವವರ ಮಕ್ಕಳು ವೈಶ್ಯರಾದರು.
ಹೌದು. ವೈಶ್ಯರೇ ಅದು.
ಅವರಿಗೆ ಆ ವೃತ್ತಿ ಉಂಟೋ ಇಲ್ವೋ ಅನ್ನುವುದನ್ನು ವಿಮರ್ಶೆ ಮಾಡಲಿಲ್ಲ ಪ್ರಪಂಚ.
ಹುಟ್ಟಿನ ಮೂಲಕವಾಗಿ ಅದು ಸೂಚಿತವಾದದ್ದು.
ಈಗ ಜಾತಿ ಅನ್ನುವುದು ಜನನ ಕಾರಣದ ಹಿನ್ನೆಲೆಯಿಂದ ನಿರ್ಣಯಿಸುವ ಮಟ್ಟಕ್ಕೆ ನಾವು ಬಂದು ಮುಟ್ಟಿದ್ದೇವೆ.
ಹ್ಮ್ ಆ
ಮೊದಲಾದರೆ ಹಾಗಲ್ಲ, ಕರ್ಮದಿಂದ ಅವರವರ ಜಾತಿ ನಿರ್ಣಯ ಆಗುತ್ತಾ ಇತ್ತು.
ಹ್ಮ್ ಹ್ಮ್
ಇಲ್ಲದೇ ಇದ್ರೆ ಕೆಳಸ್ತರದಲ್ಲಿ ಕೆಳಜಾತಿ ಅಂತ ನಾವೀಗ ಹೇಳುವಲ್ಲಿ ಹುಟ್ಟಿಕೊಂಡವರು ಲೋಕಕ್ಕೆ ಬೋಧಿಸಬಹುದಾದ ಆಚಾರ್ಯ ಸ್ಥಾನದಲ್ಲಿ ಇವತ್ತಿಗೂ ಮನ್ನಣೆಯನ್ನು ಹೊಂದುವುದಕ್ಕೆ ಅವಕಾಶ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಆ
ಅದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಿದ್ರೆ ಏನು ಅವನವನದ್ದಾದಂತಹ ಮನೋವೃತ್ತಿ, ಅವನು ಕೈಗೆತ್ತಿಕೊಂಡಂತಹ ಕಾಯಕ, ಇದರ ಮೂಲಕವಾಗಿ ಅವನದ್ದಾದ ವರ್ಚಸ್ಸು ಏನು ಅನ್ನುವುದನ್ನು ನಿರ್ಣಯಿಸುವುದಕ್ಕೆ ನಾವು ಮುಂದಾಗಬೇಕು.
ಏನು ಆ ಹ್ಮ್ ಹ್ಮ್ ಹ್ಮ್
ಆ ಸ್ಥಿತಿ ಇಲ್ಲದೇ ಇರುವುದರಿಂದಲೇ ವಿರೋಧ ವೈಷಮ್ಯಗಳು ಸಹಜವಾಗಿಯೇ ಬರ್ತದೆ.
ಹಾ ಓಹ.